4.5 ಅವರ್ಸ್ನಾಗ 270 ಕಿಲೋಮೀಟ್ರ್ ರೈಡ್ ಮಾಡಿದ್ದೆ. ಸೊ ಸರ್, हाँ, आपका मूछे तो मस्त है सर। हाँ, मस्त दिख रहे हो।
जहाँ जहाँ जाएंगे सबको आशीर्वाद लेता।
हाँ बस। ಹ್ಞೂ ರೀ ಸರ್, ಅವೆರಡು ಫೋಕಸ್ ಲೈಟ್ ರೀ. ಫೋಕಸ್ ಲೈಟ್ ಎಲ್ಲ ನೋಡ್ರಿ, ರೆಡಿ ಆಗ್ಬೇಕು ಹಿಂಗೆ ಅಷ್ಟು. ಅಂದ್ರೆ ಇವತ್ತು ಕಾಣಿಸ್ಬಾರ್ದು ಒಳಗೆ ಯಾರಿದ್ದಾರಂತ. ಹೊರಡ್ರಿ. ಹಾಂ, ಬರ್ತೀನಿ ರೀ, thank you. ಬರ್ತೀನಿ, ನಾ ಫೋನ್ ಮಾಡ್ತೀನಿ ರೀ ನಿಮ್ಗೆ ಅವಾಗ. ಹಾಂ, ಓಕೆ ಸರ್, ಜೈ ಶ್ರೀರಾಮ್. ಶ್ರೀರಾಜಾದಿರಾಜ ಬಲ ಭೀಮರಾಜ ಬಹುಪರಾಕ. ಸೊ ಇವತ್ತು ನಾಗ್ಪುರಿಂದ ಹೊರಲಿತ್ತೀನಿ. ಈಗ ಟೈಮ್ ಸಂಜೆನಾಗ ಆಲ್ಮೋಸ್ಟ್ 4:30 ಆಗ್ಯದ. ಸೊ ನಾಗ್ಪುರದಿಂದ ಇಲ್ಲಿ ಅಂತಂದ್ರೆ ಜಬಲ್ಪುರ ಇವತ್ತು 275 ಕಿಲೋಮೀಟ್ರ್ ಜರ್ನಿ ಅದ. ಓಕೆ, ನೋಡೋಣ ಎಷ್ಟು ಗಂಟೆ ಮುಟ್ತೀನಿ. ಸಂಜೆ 4:30 ಈಗ. ಸೊ ಮೇ ಬಿ ಒಂದು 8 ಗಂಟೆವರೆಗೆ ಮುಟ್ಬೋದು ಅನ್ಸ್ತದ. Not sure, let's see. It's time to say bye bye to Nagpur. ನಾಗ್ಪುರದಿಂದ ಈಗ ಜಬಲ್ಪುರ್ ಹೋಗ್ಲಿದ್ದೀನಿ, 265 ಕಿಲೋಮೀಟ್ರ್. ಓಕೆ, ಒಂದು ಸುಮಾರು 4 ಅವರು 4.5 ತಾಸದ. ಇದು ನಾಗ್ಪುರದಿಂದ ಸಿಟಿ ಒಳಗೆ ಮೈನ್ಸ್ ಇರೋದು. ಇದು ನಾಗ್ಪುರದ ಹೊರಗೆ ಸಿಟಿ ಒಳಗಡೆ ಮೈನ್ಸ್. ಅಲ್ಲಿ ಒಳಗೆ ನೋಡಿ, ಮೈನ್ಸದ್ದೇ ಗುಡ್ಡ ಫುಲ್. ಸ್ನೇಹಿತರೆ, ಇಲ್ಲಿಂದ MP ಶುರು ಆಗ್ತದ. ಸೊ ಇಲ್ಲಿಂದ ಮಹಾರಾಷ್ಟ್ರ ಮುಗೀತು ಆ್ಯಂಡ್ MP ಶುರು. ಯಾಕೆ ಜನ ಪೊಲೀಸರು, ಟ್ರಾವೆಲರ್ಸು, ಟೂರಿಸ್ಟು ಎಲ್ಲರೂ ಇದ್ದಾರೆ. ಗಾಡಿ ಚೆಕಿಂಗ್ ಚೆಕಿಂಗ್ ಚೆಕಿಂಗ್. ಓ, ಇಷ್ಟು ಜನ ಎಲ್ಲುಂಟ್ರು ಎಲ್ಲರೂ ಒಬ್ಬ ಆದರೆ ಇದ್ದಾಗ ಸಾರಿ ಕ್ರೂಸರ್ ಅಯೋಧ್ಯ. ಓಕೆ, ಸೊ ಇಲ್ಲಿ ಒಂದು ಸ್ವಲ್ಪ ಡಕಾಯತರು ಭಾಳ ಇದ್ದಾರೆ ಅಂತ ಕೇಳೀನಿ. ಲೈಕ್ ಗಾಡಿ ಹೋಗ್ತಿರ್ತಾವ, ಅವ್ರು ಅಬ್ಸರ್ವ್ ಮಾಡ್ತಿರ್ತಾರೆ, ಯಾರು ಒಬ್ಬೊಬ್ರು ಹೊಂಟಾರ ಇಬ್ಬರು ಹೊಂಟಾರ ಅಂತ ಹೇಳಿ ಸ್ವಲ್ಪ ಅಬ್ಸರ್ವ್ ಮಾಡೋದು, ಅವ್ರು ಚೇಸ್ ಮಾಡೋದು ಮಾಡ್ತಾರೆ. ಈಗ ನನಗೆ ನಿನ್ನೆ ರೈಡ್ದಿಂದ ಒಬ್ಬನ ಬಂದಿದ್ದ. ಸೊ ಅವ ಈಗೇನು ಮತ್ತೆ ಕಾಣಿಸ್ಲಿಕತ್ತಿಲ್ಲ ಎಲ್ಲೂ ಸೋ ಫಾರ್. ಸೊ ಓಕೆ, ಅಂತಾರೆ ಯಾರು ಬಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಇಮಿಡಿಯೇಟ್ಲಿ ನೋಡಿಬಿಡ್ರಿ. ಆಮೇಲೆ ನೀವು ಸೋಲೋ ರೈಡ್ ಮಾಡೋದ್ರೆ ಭಾಳ ಹುಷಾರಾಗಿರ್ರಿ. ಮಧ್ಯಪ್ರದೇಶದ ಆ್ಯಕ್ಚುಲಿ ಫಾರೆಸ್ಟ್ ಝೋನ್ ಅದ ಇದೆಲ್ಲ. ಆಮೇಲೆ ಇಲ್ಲಿ ಸಫಾರಿನೂ ಇರ್ತದ ಬಂದರೆ ಅಂದ್ರೆ. ಇಲ್ಲಿ ಒಂದು ಸಫಾರಿ ಗಾಡಿ ಹೋಗ್ಲಿತ್ತದ ನೋಡ್ಬೋದು ನೀವು. ಕ್ರಕ್ಸ್ ಫೋರ್ಸ್ ಅವ್ರದ್ದು ಸಫಾರಿ ವೆಹಿಕಲ್ ಇದೆ. ಆಮೇಲೆ ಇದು ಜಬಲ್ಪುರ್ ಹೋಗ್ದಾಗ ಏನದ ನಡು ಬರ್ತದೆ ಇದು, ನಾಗ್ಪುರ್ ಟು ಜಬಲ್ಪುರ್ ನಡು. ನೀವು ಇಲ್ಲಿ ಬೇಕಾದ್ರೆ ಫಾರೆಸ್ಟ್ ರೈಡ್ ಮಾಡ್ಬೋದು. Because ಮಾಡಿದ್ರೆ ಅಂದ್ರೆ ನಿಮ್ಗೆ ಈ ಥರ ಗಾಡಿ ಸಿಗ್ತದೆ, ಬೆಸ್ಟ್ ಗಾಡಿ, ಪೆಟ್ರೋಲಿಯಂ ಇರ್ತದೆ. ಇವರೆಲ್ಲ ಸಫಾರಿ ಕರ್ಕೊಂಡು ಹೋಗ್ತಾರೆ ಅಷ್ಟು.
ಇದು ಫುಲ್ ಟೈಗರ್ ರಿಸರ್ವ್ ಅದ MP ಒಳಗೆ. ಆಮೇಲೆ ಇವರೆಲ್ಲ ಫಾರೆಸ್ಟ್ನಾಗ ಏನು ಮಾಡ್ಯಾರ, ಎಲ್ಲ ಕಡೆ ಫೆನ್ಸಿಂಗ್ ಆಗಿರ ಈ ಥರ. Because ಇದು ಫ್ಲೈಓವರ್ ಅದ, ಕೆಳಗೆ ಗ್ರೌಂಡ್ ಲೆವೆಲ್ ಇಲ್ಲ, ಫಾರೆಸ್ಟ್ನಾಗ ಫ್ಲೈಓವರ್ ಹಾಕ್ಯಾರ. Because ಪ್ರಾಣಿಗಳಿಗೆ ಯಾವುದೋ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತೇಳಿ ಫ್ಲೈಓವರ್ ಮಾಡಿ ಮತ್ತು ವಿತ್ ಇದೆಲ್ಲ ಗ್ರೀನ್ ಫಿನಿಶಿಂಗ್ ಹಾಕ್ಯಾರ ಎಲ್ಲ ಕಡೆ. Because ವೆಹಿಕಲ್ಸ್ಗೂ ಕೆಳಗೇನು ಡ್ಯಾಮೇಜ್ ಆಗಬಾರ್ದು ಮತ್ತು ಪ್ರಾಣಿಗಳನ್ನು ಮ್ಯಾಲೆ ಈಸಿಲಿ ಹತ್ತಿ ಬರಬಾರ್ದು ಅಂತೇಳಿ ಈ ಥರ ಮಾಡ್ಯಾರ. ಚಲೋ ಅದಾರ ಆಪ್ಷನ್ ಇದು. ಸೊ ನಿಮಗೇನು ಅನ್ಸ್ತದೆ ಕಮೆಂಟ್ ಮಾಡಿರಿ. ಬಟ್ ಮೇ ಬಿ ಮತ್ತೇನು ಬೇರೆ ರೀಸನ್ ಏನಾರು ಹಾಕಿದ್ರೆ ಅಂದ್ರೆ ಗೊತ್ತಿಲ್ಲ. ಸೊ ನಿಮಗೇನು ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಅಂತ. ಓ ಈಸಿ ಫುಲ್ ಘಾಟ್ ರೋಡ್ ಇದು, ಫುಲ್ ಎಲ್ಲ ಹಿಂಗೆ ಅದ. ಈಗ ನೆಕ್ಸ್ಟ್ ಘಾಟ್ ಇಳಿದಾನ ಹಿಂಗೆ ಇರ್ತದೆ. ಹೋಲಿ ಇರೋದ್ ಕಾರಣದಿಂದ ಗೊತ್ತಿಲ್ಲ ಯಾವ್ದು ಓಪನ್ ಇರ್ತದೆ ಯಾವ್ದು ಇರಂಗಿಲ್ಲ. ಮತ್ತು ಸಿಟಿನಾಗ ಏನು ಸಿಚುವೇಶನ್ ಇರ್ತದೆ. ಫುಲ್ ಓಲೋ ಬಸ್ ಏನೋ ಎಲ್ಲ ಬೆಂಗಳೂರು ಬಸ್ಸೇ ಬರ್ಲಿಕತ್ತಾವ. ಆಗಳೂ ಒಂದು ಡೆಲಿವರಿ ಅಂತ ಹೇಳಿ ಒಂದು ಬಸ್ ಲಾರಿ ಇತ್ತು ಓಲೋದು, ಅದನ್ನು ಬೆಂಗಳೂರೇ ಪಾಸಿಂಗ್ ಇತ್ತು. ಸೊ ಮೋಸ್ಟ್ ಆಫ್ the ಏನೋ ಓಲೋ ವೆಹಿಕಲ್ಸ್ ಬೆಂಗಳೂರು ಯಾವ ಯಾಕಂತ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ ಟಕ್ ಅಂತ. ಉಯ್ ಏಯ್ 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 full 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 road ಮಾತ್ರ ಮಕ್ಕನ್ ಬೆಸ್ಟ್ ಮಾಡ್ಯಾರ. ಅಲ್ಲಿ ಇಲ್ಲಿ ನಾಗ್ಪುರದಿಂದ ಒಂದು ಸ್ವಲ್ಪ ಹೊರಗೆ ಸರಿ ಇರಲಿಲ್ಲ, ಬಟ್ ಅದಾದ್ಮೇಲೆ ರೋಡ್ ಚಲೋ ಅದ. ಕಾಂಕ್ರೀಟ್ ರೋಡು, ಡಾಂಬರ್ ರೋಡು ಎಲ್ಲ ಮಿಕ್ಸ್ ಮಿಕ್ಸ್. ಫುಡ್ ಪ್ಲಾಜಾ ಪೀಚೆ ಯಾಕೆ? ಹಾಂ, ಸೊ ಫುಡ್ ಪ್ಲಾಜಾ ಅಂತ ಇದೆ ಹೇಳಿ ಅಂತ. ಸೊ ಫುಡ್ ಪ್ಲಾಜಾದ ಗಾಡಿ ಸೈಡಿಗೆ ಹಾಕಂತ ಹೇಳಿ ಅದ ನಾವು. ಓಕೆ, ಸೊ ಟೀ ಏನು ಕೂಡ ಸ್ವಲ್ಪ ಫ್ರೆಶ್ ಆಗಿ ಹೋಗೋಣ. ನಜೀರ್. ಓಕೆ, ಸೋ ಫಾರ್ 110 ಕಿಲೋಮೀಟ್ರ್ ಬಂದೀನಿ. ಆಲ್ಮೋಸ್ಟ್ 270 ಏನೋ ಇತ್ತು. 164 kilometers, 3 hours journey. Let's see, 9 ಗಂಟೆ ಮುಟ್ತೀನಿ ತೋರಿಸ್ತಿದ್ದದ ನೋಡ. ಸೊ ಬೆಸ್ಟ್ ಒಂದು ಬ್ರೇಕ್ ಆತ. ನೆಕ್ಸ್ಟ್ ಈಗ ಇನ್ನೇನು ಬ್ರೇಕ್ ಇಲ್ಲ, ಒಮ್ಮೆ ಡೈರೆಕ್ಟ್ ಸ್ಟಾಪ್ ಇನ್ನು ಅಲ್ಲೇ ಹೋಗಿ. Okay, so lights on. Okay, let's go. Jai Shriram.
Thank you. Okay okay okay. Jai Shriram. So ಸ್ನೇಹಿತರೆ, ಇನ್ನೂ 41 ಕಿಲೋಮೀಟರ್ಸ್ ಅದ, ಅರೌಂಡ್ ಆಫ್ 50 ಮಿನಿಟ್ಸ್ ತೋರಿಸಿದ. ಟೈಮ್ ಬಂದ 8 ಗಂಟೆ 33 ನಿಮಿಷ. ಒಳ್ಳೆ ಘಾಟ್ ರೋಡ್ಸ್ ಎಲ್ಲ ಅವ ಇಲ್ಲಿ. ಸೊ ಅದಕ್ಕೆ ಲೇಟ್ ಆಗ್ಲಿತ್ತದ. ಇವನ್ ನಂಗೆ ಈ ರೋಡ್ ಗೊತ್ತಿಲ್ಲ, ಸೊ ಅದ್ರ ಸಲ ನಾ ಭಾಳ ಸ್ಪೀಡ್ ಓಡಿಸ್ಲಿಕತ್ತಿಲ್ಲ. ಎವ್ರೇಜ್ ಸ್ಪೀಡ್ ಒಂದು 90 85 ಓಡಿಸ್ಲಿಕತ್ತೀನಿ. ಅದಕ್ಕೆ ಮೇಬಿ ಚೂರು ಟೈಮ್ ತೊಗೊಳ್ತಾ, it's okay, but ಆರಾಮಾಗಿ ಹೋಗಿ ಮುಟ್ಟೋದು ಇಂಪಾರ್ಟೆಂಟ್ ಅದ. ಅದಕ್ಕೆ ಹಿಂಗೆ ಹೇಳಿಕತ್ತೀನಿ. ನೀವು ಯಾವ ಥರ ಹೋಲಿ ಸೆಲೆಬ್ರೇಟ್ ಮಾಡ್ರಿ ಅಂತ ಹೇಳ್ತಾರೆ, ಮೆಸೇಜ್ ಮಾಡಿರಿ. ನಂಗೂ ಚಲೋ ಅನಿಸ್ತದ, because ನಾವು ರೈಡ್ ಮಾಡೋ ಟೈಮ್ನಾಗ ಇಲ್ಲಿ ಬಂದು ನೀವು ಎಲ್ಲ ಮಜಾ ಮಾಡ್ತಿರ್ತೀರಿ. I want to know that ನೀವು ಹೆಂಗೆ ಮಜಾ ಮಾಡಿದ್ರಿ, ಮಜಾ ಮಾಡಿದ್ರೋ ಇಲ್ಲೋ, ಎಷ್ಟು ಮಜಾ ಮಾಡಿದ್ರಿ ಅಂತೇಳಿ. Thank you. Okay, side ಕೊಟ್ಟ. Thank you so much. Okay, so 38 kilometers within 40 minutes reach ಆಗ್ತೀವಿ. ಇಲ್ಲಾಂದ್ರೆ 1 ಅವರ್ ತೋರಿಸ್ತದ, I don't know why, but ನೋಡ್ರಿ ಏನಾಗ್ತದೆ. Okay, so this is Jabalpur. Time is around 9 o'clock. So 9 exact 9 ಹಾಂ, 9ಕ್ಕಿನ 2 ನಿಮಿಷ ಕಡಿಮೆ ಅದ. ನಾ ಬಿಟ್ಟಾಗಿತ್ತ 8:30, ಸಾರಿ 4:30. ಇಲ್ಲಿ ಬರೋದು ಆಯಿತು 9, 4:30, 5:30, 6:30, 7:30, 8:30, 9:30, 9, ಸಾರಿ ಅರೌಂಡ್ 4.5 ಅವರ್ಸ್ನಾಗ ಬಂದೀನಿ. 4.5 ಅವರ್ಸ್ನಾಗ 270 ಕಿಲೋಮೀಟ್ರ್ ರೈಡ್ ಮಾಡಿದ್ದೆ. So it's fantastic journey from Nagpur to Jabalpur. So ಅಷ್ಟೇನು ಟಯರ್ಡ್ ಆಗಿಲ್ಲ. ಸೊ ಹಿಂಗಾಗಿ ಬರೀ ಹೋಗಿ ರೂಮ್ ಹೋಗಿ ಫ್ರೆಶ್ ಆದಾಗಿ ಎಲ್ಲ ಡೇಟಾ ಸಿಸ್ಟಮ್ ಕಾಪಿ ಮಾಡಿ ಹೊಟ್ಟೆಗೆ ಹಾಕೊಳ್ಳೋ ಫಸ್ಟ್. ಓ ಕಾಪ್ಸ್ ಕಾಪ್ಸ್ ಕಾಪ್ಸ್, ಗೊತ್ತಿಲ್ಲ ಕಾಪ್ಸ್ ಯಾಕೆ ನಿಂತಾರೆ. ಜೈ ಶ್ರೀರಾಮ್. ಬೆಂಗಳೂರು ಮ್ಯಾಮ್.
कहाँ से चालू किए?
बेंगलुरु से आया, स्टार्ट किया आज नागपुर से, कल उधर आके हॉल्ट किया था।
हाँ।
तो उधर से आज इधर जबलपुर में रहना है और कल यहाँ से वाराणसी, काशी और अयोध्या।
बाइक और कोई भी है सिर्फ अकेले?
बाइक पे। <laughs>
बढ़िया, वाराणसी घूम के आओ फिर भोलेनाथ के दर्शन।
बस thank you ma'am, thank you. ऐसे आप लोग बोलते हो हमको और ज़्यादा मोटिवेट होता है गाड़ी चलाने को, अच्छा लगता है, कॉन्फिडेंस आता है।
नागपुर से आ रहे हैं?
नागपुर, बेंगलुरु से आया था।
तो रहने वाले बेंगलोर के हैं?
हाँ, बेंगलुरु से सर।
बढ़िया।
हाँ, आपका मुझे तो मस्त है सर। हाँ, मस्त दिख रहे हो।
हाँ बस वही तो है, सबका ब्लेसिंग साथ में रहेगा तो आराम से जाएंगे।
नहीं, बढ़िया है।
Yes, thank you ma'am, thank you so much. कल शायद मिलूंगा वापस, कल वापस जाना है। होली रहेगा क्या इधर सिटी में? फुल रहेगा ना? अब हम लोग जा सकते हैं, चलता है, जा सकते हैं ना?
आराम से जा सकते हो, कोई।
ओके, thank you, अच्छा लगा। Thank you ma'am, thank you sir, happy Holi. Yes. So ನೋಡ್ರಿ, ಹಿಂಗೆ ಯಾರೇ ಮಾತಾಡ್ಸ್ತಾರಲ್ಲ ಖುಷಿ ಖುಷಿಲಿ, ಅವ್ರು ನೋಡ್ಕೊ ಮಾತಾಡ್ಸ್ಬೇಕು ಅನ್ಸದ. ಸೊ ಇದೇ ಥರ ಕಾಪ್ಸ್ ಎಲ್ಲ ಕಡೆನೂ ಒಂದೇ ಥರ ಇರ್ತಾರಂತ ಹೇಳಿ ಬರಂಗಿಲ್ಲ. ಅವ್ರು ಏನು ಕೇಳ್ತಾರೆ, ನಾವು ಪ್ರೀತಿಲಿ ಹಂಗೆ ನಕ್ಕೋತ್ ನಕ್ಕೋತ್ ಹೇಳಿದ್ವಿ ಅಂದ್ರೆ ಅವ್ರಿಗೂ ನಾವು ನೋಡಿ ಎಕ್ಸೈಟ್ಮೆಂಟ್ ಅನ್ಸದ, ಓ ಹಿಂಗೆ ಬಂದಾರಲ್ಲ ಹಂಗೆ ಹಿಂಗೆ ಅಂತೇಳಿ. ಸೊ ಪ್ರೀತಿಲೇ ಮಾತಾಡ್ಸ್ರಿ, ಅವರು ಪ್ರೀತಿಲೇ ಮಾತಾಡ್ತಾರೆ, ಪ್ರೀತಿಲಿ ಎಲ್ಲರೂ ಇರೋಣಂತ ಅದನ್ನು ಹಂಚೋದದ. ಎಂಡ್ ಆಫ್ the day ಎಲ್ಲರಿಗೂ ಜೊತೆನೇ ಇರೋದು ಅಂದ್ರೆ ಒಂದು ಪ್ರೀತಿ, ಒಂದು ವಿಶ್ವಾಸ ಬಿಟ್ರೆ ದೊಡ್ಡವ್ರದ್ದು ಬ್ಲೆಸ್ಸಿಂಗ್ಸು ಅದ ನಮ್ಗೆ ಯಾವತ್ತೂ ಎಲ್ಲ ಕಡೆ ಸೇಫಾಗಿ ಕರ್ಕೊಂಡು ಹೋಗ್ತದೆ. ಯಾರಿಗೂ ಟ್ರಸ್ಟ್ ಮಾಡೋಂಗಿಲ್ಲ ಅವ್ರಿಗೆ ಇದು ನಾ ಹೇಳಿದ ಕಮೆಂಟ್ ಇಲ್ಲ. ಯಾರು ಟ್ರಸ್ಟ್ ಮಾಡ್ತೀರಿ ಅವ್ರಿಗೆ ಮಾತ್ರ ನಾ ಹೇಳಿದ ಮೆಸೇಜ್. ಸೊ ಪ್ಲೀಸ್ ನಿಮಗೇನು ಅಂತ ಹೇಳಿ ನೀವು ಹೇಳ್ರಿ ಒಂದು ಮಾತು. ಓಕೆ, ಯಪ್ಪ ಎನರ್ಜಿ ಬಂತು ಅವರೆಲ್ಲ ಖುಷಿಲಿ ಮಾತಾಡ್ಸಿದ್ದು ಕೇಳಿ. ಬಟ್ ಇಲ್ಲಿ ಖುಷಿ ಖುಷಿ ಬಂದಿರ್ತಾರಲ್ಲ, ಭಾರಿ ಜಾಲಿ ಆಗಿ ಅಡ್ಡಾಡ್ತಿರ್ತಾರೆ, ಯಾರು ಟೆನ್ಷನ್ ಆಗಿರಂಗಿಲ್ಲ ಅಂತ ನೋಡಿದ್ಕೊಳ್ಳಿ ನಂಗೆ ಅನಿಸ್ತು ಮಾತಾಡ್ಸ್ಬೇಕು ಇವ್ರಿಗೆ ಅಂತ ಹೇಳಿ. ಪ್ಲೀಸ್ ಲಾಗ್ ನೋಡೋರು ಅನ್ಕೋಬೇಡ್ರಿ, ಅಪ್ಪ ಇವೇನೋ ಎಲ್ಲರಿಗೂ ಮಾತಾಡ್ತಾನ ಅಂತ ಹೇಳಿ. ನಂಗೆ ಸೇರ್ತದ ಹೊಸ ಮಂದಿಗೆ ಮಾತಾಡಿಸ್ಲಿಕ್ಕೆ. ಅದ್ರೊಳಗೆ ಒಂದು ಅಡ್ವಾಂಟೇಜ್ ಅದ, ಒಂದು ಡಿಸ್ಅಡ್ವಾಂಟೇಜ್ ಅದ. ಅಡ್ವಾಂಟೇಜ್ ಅಂತಾರೆ ನಿಮ್ಮ ಬಗ್ಗೆ ಅವ್ನಿಗೆ ಏನೂ ಗೊತ್ತಿರಂಗಿಲ್ಲ, ನೀವು ಹೆಂಗೆ ಮಾತಾಡ್ತೀರಿ ಅವನು ಹಂಗೆ ರಿಯಾಕ್ಟ್ ಮಾಡ್ತಾನೆ. ನೀವು ಸರಿತಾ ಮಾತಾಡಿದ್ರೆ ಚಂದ ಮಾತಾಡ್ತಾರೆ, ಇಲ್ಲ ಇಲ್ಲ. ಓಕೆ, ಜೊತೆ ಎಲ್ಲ ಇದ್ದವರೆಲ್ಲ ಹೆಂಗೆ ಮಾಡ್ತಾರೆ, ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರು ಅವ್ರು ನಿಮ್ಗೆ ಖುಷಿ ಖುಷಿನೇ ಮಾತಾಡಂಗಿಲ್ಲ ನಿಮ್ಮ ಜೊತೆ, because ಏನೇನೋ ಇರ್ತಾವೆ ಪರ್ಸ್ನಲ್ ಥಿಂಗ್ಸ್. ಓಕೆ, ಇಲ್ಲಿಂದ ಲೆಫ್ಟು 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 ಲೆಫ್ಟು, ಇವನು ಲೆಫ್ಟ್ ಹೊಂಟಾನ. ಓಕೆ ಸರಿ, ಲೆಫ್ಟ್ ಕಲ್ಪತರು ಲೆಫ್ಟಾ ಶಾಯಿ ಕಾರಗಾಂವ್ ಶಿವಮೊಗ್ಗ ಬಾಬಾ ಒಳ ಹೋಗಿ ಕೇಳ್ಬೋಣ. ರೋಡ್ನಾಗ ಅದ ಇದು ಫುಲ್ ಪಾರ್ಕಿಂಗ್ ಇಶ್ಯೂ ಅದ, ನೋಡೋಣ ಕೇಳೋಣ ಪಾರ್ಕಿಂಗ್ ಏನಂತ ಹೇಳಿ. Let's see, hotel Dwarka. Hi, I call किया था अभी, अभी कॉल किया था आपको, रूम बुक किया था करके। हाँ, अमाउंट कितना दिखा रहा है? ये 750 प्लस टैक्स, 751 plus tax.
हाँ वही इंक्लूडिंग ये इंक्लूडिंग ಟ್ಯಾಕ್ಸ್ आ जाता है। हाँ इधर है नीचे। ಓಕೆ, ಸೊ ನೋಡೋಣ, ಇದೆಲ್ಲ ಸೆಟಪ್ ಮುಗಿಸೋಣ. ಪಾರ್ಕಿಂಗ್ ಬೇಕು ಫಸ್ಟು, ಪಾರ್ಕಿಂಗ್ ನೋಡ್ಬೋಣ ಅಂತ. ಪಾರ್ಕಿಂಗ್ ಎಲ್ಲದ? ಸೊ ಇಲ್ಲೆಲ್ಲ ಗಾಡಿ ತರ್ಬೋದು ಅಂತಂದವ. ಸೊ ನೋಡೋಣ ಎಲ್ಲಿ ಗಾಡಿ ತರ್ಬೋದು.